ಮಕ್ಕಳ ದಿನಾಚರಣೆ ಅಂದರೆ ಅದು ಕೇವಲ ಮಕ್ಕಳಿಗೆ ಮಾತ್ರನಾ? ನಮ್ಮೊಳಗೂ ಒಂದು ಮಗು ಇರುತ್ತಲ್ಲ, ಅದಕ್ಕೂ ಆ ಹಬ್ಬ ಅನ್ವಯಿಸುತ್ತೆ ಅಲ್ವಾ? ನಿಮ್ಮೊಳಗಿನ ಮಗು ಜೀವಂತವಾಗಿರೋದು ನಿಮ್ಮ ನಗುವಿನಲ್ಲಿ. ನೀವು ಆಟ ಆಡಿದಾಗ ಅದರಲ್ಲಿರೋ ಸಂತೋಷದಲ್ಲಿ, ನೀವು ಕೆಲಸ ಮಾಡಿದಾಗ ಅದರಲ್ಲಿರೋ ಉತ್ಸಾಹದಲ್ಲಿ, ಹೊಸದೇನಾದ್ರನ್ನು ಕಲಿತಾಗ ಅದರಲ್ಲಿರೋ ಕುತೂಹಲದಲ್ಲಿ. ನಿಮ್ಮೊಳಗಿನ ಮಗುವನ್ನು ಜೀವಂತವಾಗಿಟ್ಕೊಳ್ಳಿ. ನೀವು ಹೆಚ್ಚು ಮಗು ಆದಷ್ಟು ನಿಮ್ಮ ಮನಸ್ಸು, ದೇಹ, ಆತ್ಮ ಎಲ್ಲದರಲ್ಲೂ ಚೈತನ್ಯ ತುಂಬಿರುತ್ತೆ. ನಿಮ್ಮ ಮುಕ್ತವಾದ ನಗುವಿನಲ್ಲಿರುವಂಥ ಮುಗ್ಧತೆ, ಸಣ್ಣ ಸಣ್ಣ ವಿಷಯಗಳಲ್ಲಿ ಕಾಣುವಂಥ ವಿಸ್ಮಯ, ಪ್ರತಿ ಕ್ಷಣ ಬದುಕನ್ನ ಹೊಸದಾಗಿ ನೋಡುವಂಥ ದೃಷ್ಟಿಕೋನ, ದಯವಿಟ್ಟು ಇದನ್ನು ಕಳ್ಕೊಬೇಡಿ. ನಾವೆಲ್ಲರೂ ಹೃದಯಾಂತರಾಳದಲ್ಲಿ ಮಕ್ಕಳು. ಅದನ್ನ ಮರೆತರೆ ಬದುಕಿನ ಉದ್ದೇಶನೇ ಕಳ್ಕೊಂಡ್ಬಿಡ್ತೀವಿ. ನಮ್ಮೊಳಗಿನ ಮಗುವಿಗೆ ಮತ್ತು ಎಲ್ಲ ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. Nanjappa Hospitals, Davangere.